ಅಧಿದೇವನಾಗಿರ್ತಕ್ಕಂಥ ಶಾಂತೇಶ್ವರನ ಸ್ಮರಣೆ ಮಾಡಿ ಈ ಪ್ರಪಂಚಕ್ಕೆ ಸಮಾನತೆಯನ್ನ ಬೀರಿರ್ತಕ್ಕಂಥ ಅಣ್ಣ ಬಸವಣ್ಣವ್ರನ್ನ, ಬಸವಾದಿ ಎಲ್ಲ ಶರಣರನ್ನ ಸ್ಮರಿಸಿ ಈ ಪ್ರಪಂಚ ಕಂಡ ಶ್ರೇಷ್ಠ ಸಂತರಾಗಿರ್ತಕ್ಕಂಥ ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಸ್ಮರಿಸಿ ಈ ಸಮಾರಂಭದ ಸಮ್ಮೇಳನ ಸರ್ವಾಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಶ್ರೀ ಎಂ ಜಿ ಪಾಟೀಲ್ ರೇ, ಸಮಯದ ಬಹಳ ದುದ್ರಿಂದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆಹ್ವಾನಿತರೇ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ಸಾಹಿತ್ಯಾಸಕ್ತರೇ, ಆತ್ಮೀಯ ಮಿತ್ರರೇ,
ಮೋಸ್ಟ್ಲಿ ಭಾಳ ಟೈಮ್ ಐತೆ.
ಈ ಕಾರ್ಯಕ್ರಮ ಹತ್ತುವರೆ ಗಂಟೆಗೆ ಬಂದು ಉದ್ಘಾಟನೆ ಮಾಡಬೇಕಾಯಿತು. ಕಾರಣಾಂತರಗಳಿಂದ ನಾನು ತಡವಾಗಿ ಬಂದಿದ್ದಕ್ಕೆ ಇನ್ನೊಮ್ಮೆ ತಮ್ಮಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ಕ್ಷಮೆಯನ್ನ ಯಾಚಿಸಿ, ಶರಣ sahitya sammelana ಮತ್ತು ಇಂಡಿ ನಗರದಲ್ಲಿ ಈ ತಾಲೂಕಿನ ಪ್ರಥಮ sahitya sammelana ಇರುವುದರಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಸರ್ವರಿಗೆ ನನ್ನ ಅಭಿನಂದನೆಗಳು. ಅದಕ್ಕೆ ಪ್ರೋತ್ಸಾಹ ನೀಡಿರ್ತಕ್ಕಂಥವ್ರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಅನೇಕ ಹಿರಿಯ ಜೀವಿಗಳನ್ನು ನಾನು ಇವತ್ತು ಕಾಣ್ತಾ ಇದ್ದೀನಿ ಇಲ್ಲಿ. ಎಂ ಜೆ ಪಾಟೀಲ್ರ ಒಡನಾಡಿಗಳು, ಶರಣ ಸಾಹಿತ್ಯಿಕ ಆಸಕ್ತರು, ತಮ್ಮದೇ ಆದ ಅನೇಕ ವಿಚಾರಗಳಿಂದ ಈ ಕಾರ್ಯಕ್ರಮ ಬೆಳಗ್ಗೆ ಸರಿಯಾಗಿ ಏಳು ಮೂವತ್ತು ಗಂಟೆಗೆ ಪ್ರಾರಂಭಗೊಂಡು ಗೋಷ್ಠಿಗಳನ್ನು ನಡೆಸಬೇಕಾದಂಥ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತನಾಡದೆ ಆ ಸೂಕ್ಷ್ಮ ಅರಿವನ್ನು ಇಟ್ಟುಕೊಂಡು ಎರಡೆರಡು ಮಾತಿನಲ್ಲಿ ಸಮ್ಮೇಳನಾಧ್ಯಕ್ಷರ ವಿಚಾರಗಳನ್ನು ಬಹಳ ಅರ್ಥಪೂರ್ಣವಾಗಿ ರಾಘವೇಂದ್ರ ಕುಲಕರ್ಣಿಯವರು ಅವರ ಮಾತುಗಳನ್ನು ತಮ್ಮ ರೂಪದಲ್ಲಿ ಹೇಳತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬಹುತೇಕ ಪಾಟೀಲರು ಇಂಥ ಹಿರಿಯ ಜೀವಿಗಳು ಈ ತಾಲೂಕಿನಲ್ಲಿ ನಾವು ಹೆಂಗೆ ಭಾರತ ದೇಶದಲ್ಲಿ ಕೇರಳ ಅತ್ಯಂತ ವಿದ್ಯಾವಂತ ರಾಜ್ಯ ಅಂತ ಕರಿತೀವಿ, ಹಂಗೆ ಇಂಡಿ ತಾಲೂಕಿನಲ್ಲಿ ಬೆನಕನಹಳ್ಳಿ ಮತ್ತು ನಿಯೂರ್ಗಿ ಈ ಎರಡು ಗ್ರಾಮಗಳು ವಿದ್ಯೆಯಲ್ಲಿ ತಮ್ಮದೇ ಆದಂಥ ಅನೇಕ ಸಾಧನೆಯನ್ನು ಮಾಡಿರ್ತಕ್ಕಂಥ ಗ್ರಾಮಗಳು. ಈ ಗ್ರಾಮದ ಆ ಕಾಲದ ಯಾರು ಶಿಕ್ಷಕರು ಏನು ಗುರುಗಳಂತ ನಾನು ಕರಿತೀನಿ, ಅವ್ರನ್ನ ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಆ ಫೌಂಡೇಶನ್ ಎಜುಕೇಷನ್ಗೆ ನಾವು ಫೌಂಡೇಶನ್ ಹಾಕಿಕೊಟ್ಟಿದ್ರು. ಬಹುತೇಕ ನೀವೂರ್ಗಿ ಮತ್ತು ಬೆನಕನಹಳ್ಳಿ ಗ್ರಾಮ ಈ ತಾಲೂಕಿನ ಶೈಕ್ಷಣಿಕ ಪ್ರಗತಿಯಲ್ಲಿ ತನ್ನದೇ ಆದಂಥ ಅನನ್ಯ ಕೊಡುಗೆ ನೀಡೋದನ್ನು ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಅಂಥದ್ದೇ ಒಂದು ಗ್ರಾಮದ ಒಬ್ಬ ಹಿರಿಯ ಜೀವಿಯನ್ನ ಇವತ್ತು ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡೋದು ಬಹಳ ಅರ್ಥಪೂರ್ಣವಾದದ್ದು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ.
ಹಾಗೆ ಅವರ ವಿಚಾರಗಳು ಬಹುತೇಕ ರಾಘವೇಂದ್ರ ಕುಲಕರ್ಣಿ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಪಕ್ಕಕ್ಕೆ ಕೂತು ಕೆಲವು ವಾಸ್ತವಿಕ ವಿಚಾರಗಳಿಗೆ ಪುಲ್ಕಿತರಾಗ್ತಕ್ಕಂಥ ಅವರ ಭಾವನೆಗಳನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿದೆ. ಒಬ್ಬ ಮನುಷ್ಯ ಜೀವಿ ಮಾತುಗಳಕ್ಕಿಂತ ಅವರ ಭಾವನೆಗಳ ರೂಪದಲ್ಲಿ ಅದನ್ನು ವ್ಯಕ್ತ ಆಗೋದನ್ನು ನಾವೆಲ್ಲ ಗಮನಿಸಿದ್ದೀವಿ. ಇಂಥ ಒಂದು ಅರ್ಥಪೂರ್ಣವಾದಂಥ ಸಮಾರಂಭದಲ್ಲಿ ಬಹಳ ವೈವಿಧ್ಯಮಯವಾಗಿ ಶರಣ ಆಸಕ್ತರು ಇಂಡಿ ತಾಲೂಕಿನ ಸಾಹಿತ್ಯಿಕ ಒಂದು ಇತಿಹಾಸ ಇದೆ. ಹಲಸಂಗಿ ಗೆಳೆಯರ ಬಳಗ ಬಹಳ ಅನನ್ಯ ಕೊಡುಗೆಯನ್ನ ಈ ನಾಡಿಗೆ ನೀಡಿದೆ. ಆ ಜನಪದ ಸಾಹಿತ್ಯವನ್ನಾಗಲಿ ಅಂತ ಅನೇಕ ರಂಗದಲ್ಲಿ ಅನನ್ಯ ಕೊಡುಗೆಯನ್ನು ನೀಡಿರ್ತಕ್ಕಂಥವ್ರನ್ನ ನಾವೆಲ್ಲ ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಇವತ್ತು ಮಧುರಚಂದ್ರ ಕೆಲವು ವಿಚಾರಗಳನ್ನ ನಾವೆಲ್ಲ ಗಮನಿಸಿದೀವಿ ಅಂದ್ರೆ ಸಿಂಪಿ ಲಿಂಗಣ್ಣವರಾಗಲಿ, ದಾವೂದ್ ಸಾಬ್ರಾಗಲಿ, ಶ್ರೀರಂಗರದಾಗಲಿ, ಇವರು ಬಹಳ ಅನನ್ಯ ರತ್ನಗಳಾಗಿ ಈ ತಾಲೂಕಿನಲ್ಲಿ ಪ್ರತಿಬಿಂಬಿಸೋಗಿವೆ. ಈಗೂ ಸಹಿತ ಅನೇಕ ಸಾಹಿತ್ಯದಲ್ಲಿ ಇವತ್ತು ಅಕ್ಕಿ ಅಂತವರಾಗಲಿ, ಕೊಪ್ಪ ಸರ್ ಅಂತವರಾಗಲಿ ಅನೇಕ ಜನ ಈ ಭಾಗದ ನಾಡು ನುಡಿ ಬೆಳವಣಿಗೆಯಲ್ಲಿ ಶ್ರಮಿಸ್ತಾ ಇರೋದನ್ನ ಗಮನಿಸ್ತಿರ್ತೀವಿ ನಾವು. ಬಹಳ ಪ್ರಾಚೀನವಾದಂಥ ಇತಿಹಾಸವನ್ನ ಕಂಜಣೆ ಅವರು ಬಹಳ ಸೂಕ್ಷ್ಮವಾಗಿ ಇದರ ಹಿನ್ನೆಲೆಯನ್ನು ಹೇಳಿದರು. ಬಹುತೇಕ ಸುತ್ತೂರಿನ ಮಹಾಸ್ವಾಮಿಗಳು ಬಹುತೇಕ ಈ ನಾಡನ್ನ ಕಟ್ಟುವಲ್ಲಿ ಸುತ್ತೂರು ಮತ್ತು ಸಿದ್ಧಗಂಗೆ ಮಠಗಳು ಅನನ್ಯ ಕೊಡುಗೆ ನೀಡುವುದನ್ನ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಬಹುತೇಕ ನಮ್ಮ ಸರ್ಕಾರಗಳು ಮಾಡಲಾರ್ದಂಥ ಅನನ್ಯ ಕಾರ್ಯಗಳು ಈ ನಾಡನ್ನ ಶೈಕ್ಷಣಿಕ ಬೆಳವಣಿಗೆ ಆಗಲಿ ಅನೇಕ ರಂಗದಲ್ಲಿ ಸಹಾಯ ಮಾಡಿದ್ರೆ ಅದು ಸುತ್ತೂರು ಮತ್ತು ಸಿದ್ಧಗಂಗೆ ಮಠಗಳು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಅಂತ ಭವ್ಯ ಪರಂಪರೆ ಇತಿಹಾಸದಿಂದ ಈ ಪರಂಪರೆ, ಈ ಚಳುವಳಿ ಬೆಳೆದಿದೆ. ಇದು ಇನ್ನೂ ಹೆಮ್ಮರವಾಗಿ ಬೆಳೀಲಿ. ಸಾಹಿತ್ಯ ಆಸಕ್ತರು ತಮ್ಮದೇ ಆದಂಥ ಅನೇಕ ರಂಗಗಳಲ್ಲಿ ಸಹಾಯವನ್ನು ಮಾಡಲಿ ಅಂತ ಹೇಳಿ ನಾನು ಆಶಿಸಿ, ಬಹುತೇಕ ಶಂಕರ್ ಬಿದ್ರಿ ಅವರು ತಮ್ಮ ಅವರ ವಿಚಾರಗಳನ್ನ ನನ್ನ ಆತ್ಮೀಯರು ಇಲ್ಲಿ ವ್ಯಕ್ತ ಮಾಡಿದ್ರು. ಬಹುತೇಕ ಬಿದ್ರಿ ಅವರ ಅವರ ಸೇವೆ ಇಲ್ಲೇ ಪ್ರಾರಂಭಗೊಂಡು ಈ ಭಾಗದ ಮೇಲೆ ಅವರು ವಿಶೇಷವಾದಂಥ ಅಭಿಮಾನವನ್ನ ಸ್ಮರಿಸ್ತಕ್ಕಂಥ ಕಾರ್ಯ ಮಾಡಿದ್ದಾರೆ. ಒಬ್ಬ ಮನುಷ್ಯ ನಾವು ಎಲ್ಲೇ ಹೋಗ್ಲಿ, ಆದ್ರೆ ನಮ್ಮ ಪ್ರಥಮವಾಗಿ ನಾವು ಎಲ್ಲಿ ಶ್ರಮಿಸಿರ್ತೀವಿ, ಸೇವೆ ಮಾಡಿರ್ತೀವಿ, ನಮಗೆ ಯಾರು ಪ್ರೀತಿ ಗೌರವದಿಂದ ಕಂಡಿರ್ತಾರ ಆ ಭಾಗ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಇವತ್ತು ಶಂಕರ್ ಬಿದ್ರಿ ಅವರಿಂದ ನಾವೆಲ್ಲ ನೋಡಿ ಅರ್ಥಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಅವರ ಅನುಪಸ್ಥಿತಿಯು ಸಹಿತ ಅವರ ಸಂದೇಶವನ್ನ ನಾವೆಲ್ಲ ಭಾವನೆಗಳನ್ನ ಸ್ಪಂದಿಸಿದೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಬಹಳ ಹಿರಿಯ ಜೀವಿಗಳಿದ್ದಾರೆ. ನಾಗಠಾಣ ಅವರು ಬಹಳ ವಾಸ್ತವಿಕವಾಗಿ ಒಂದು ಮಾತು ಹೇಳಿದ್ರು. ಬಹುತೇಕ ಹಿರಿಯರು ನಮ್ಮಲ್ಲಿ ಇರ್ತಾರೆ, ಆದ್ರೆ ಇಲ್ಲಿ ತಾಯಂದ್ರ ಸಂಖ್ಯೆ ಹೆಚ್ಚಿಗಿದೆ, ಆದ್ರೆ ಯುವಕರು ಇನ್ನೂ ಅಷ್ಟು ಪ್ರಮಾಣದಲ್ಲಿ ಇದ್ರ ಕಡೆ ಆಸಕ್ತಿ ವಹಿಸ್ತಾ ಇಲ್ಲ ಅಂತೇಳಿ. ಆ ವಯಸ್ಸು ಇನ್ನೂ ಕಾರಣ ಇರ್ತದೆ. ಬಹುತೇಕ ಸಾಹಿತ್ಯದ ಆಸಕ್ತರ ಬಳಿ ವಿಚಾರ, ವಿವೇಕ, ವಿವೇಚನೆ, ಬೆಳವಣಿಗೆ ಆದ ನಂತರ ಇದ್ರ ಕಡೆ ಆಸಕ್ತಿ ಮೂಡ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಬಹುತೇಕ ಇವತ್ತಿಗ ಯುವಕಿಗೆ ಇಡೀ ಪ್ರಪಂಚದಲ್ಲಿ ಒಂದು ವಾತಾವರಣ ಸೃಷ್ಟಿಯಾಗಿದೆ. ನಾವೆಲ್ಲೋ ಒಂದು ಕಡೆ ವೆಸ್ಟರ್ನ್ ಕಲ್ಚರ್ ಕಡೆ ಮಾರು ಹೋಗ್ತಾ ಇದ್ದೀವಿ. ಆದ್ರೆ ಮೂಲಭೂತವಾಗಿ ನಮ್ಮ ಪೂರ್ವಜರು ನಮಗೇನೊಂದು ಸಂಸ್ಕಾರ ಕೊಟ್ಟಿದ್ದಾರೆ, ಬಹುತೇಕ ಅಂತ ಸಂಸ್ಕಾರ ಪ್ರಪಂಚದಲ್ಲಿ ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಪಂಚದಲ್ಲಿ ಅನೇಕ ರಾಷ್ಟ್ರಗಳು ಮುಂದುವರೆದಿರಬೇಕು, ಆದ್ರೆ ಅವರೆಲ್ಲರ ಬದುಕು ಯಾವ ರೀತಿ ಅಂದ್ರೆ ಮೆಕ್ಯಾನಿಸಮ್ ಲೈಫ್ ಅದ. ಅದರ ಭಾವನಾತ್ಮಕ ಬದುಕು ಎಲ್ಲಾದ್ರೂ ಕಾಣ್ತಿದ್ರ ಅದು ನಮ್ಮ ಭಾರತದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಬಹಳ ಅಭಿಮಾನದಿಂದ ನಾವೆಲ್ಲ ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಇದು ಒಂದೇ ದೇಶ ಇಡೀ ಪ್ರಪಂಚಕ್ಕೆ ಸಂಸ್ಕಾರವನ್ನು ನೀಡ್ತಕ್ಕಂಥ, ಪ್ರೀತಿ ವಿಶ್ವಾಸದಿಂದ ಬದುಕತಕ್ಕಂಥ, ಭಾವನೆಗಳ ಜೊತೆಗೆ ನಾವು ಬದುಕತಕ್ಕಂಥ ಬದುಕಿದೀವಿ. ಬಹುತೇಕ ಎಲ್ಲಿ ಯಾರಿಗಾದ್ರೂ ನೋವಾದ್ರೆ ನಮಗಾಗಿದೆ, ಇಲ್ಲಿ ಯಾರಿಗಾದ್ರೂ ಸಂತೋಷ ಸಂಭ್ರಮ ಇದರಲ್ಲಿದ್ರೆ ನಾವು ಅದರಲ್ಲಿ ಭಾಗಿಯಾದೀವಿ ಅಂತಕ್ಕಂಥ ತೋರಿಸ್ತಕ್ಕಂಥ ಒಂದೇ ಒಂದು ದೇಶ ಇವತ್ತು ಪ್ರಪಂಚದಲ್ಲಿ ಅದು ಭಾರತ ಅಂತ. ಭಾರತದಲ್ಲಿ ನಾವೇ ನಾವೆಲ್ಲ ಜನಿಸದ್ದೇ ನಮ್ಮ ಪೂರ್ವಜರ ಒಂದು ಪುಣ್ಯ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಬಹುತೇಕ ಸಿದ್ದೇಶ್ವರ ಮಹಾಸ್ವಾಮಿಗಳ ಆಚಾರ ವಿಚಾರಗಳನ್ನ ಬಹಳ ಹಿರಿಯರವರು ಅನೇಕ ಒಡನಾಡಿಗಳು ನಾವೆಲ್ಲ ಇಲ್ಲಿದ್ದೀರಿ ಅನೇಕ ಜನ. ಅಂತ ಬದುಕು ಮತ್ತೆಲ್ಲಾದ್ರೂ ಯಾವ ದೇಶದಲ್ಲಿ ಬದುಕಲಿಕ್ಕೆ ಸಾಧ್ಯದ ಅನ್ನೋದನ್ನ ಗಮನಿಸಬೇಕಾಗ್ತದೆ. ಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಟ್ಟಿರ್ತಕ್ಕಂಥ ಸಂಸ್ಕಾರವನ್ನ ನಾವು ಜೀವನೋದ್ದಕ್ಕೂ ರೂಢಿಸ್ತಕ್ಕಂಥ ಪ್ರೀತಿ ವಿಶ್ವಾಸದಿಂದ ಬದುಕತಕ್ಕಂಥ ವಾತಾವರಣ ಆಗಲಿ. ಈ ಕಾರ್ಯಕ್ರಮಗಳು ಯುವ ಜನಾಂಗಕ್ಕೆ ಅಷ್ಟೇ ಅಲ್ಲ, ಸರ್ವರಿಗೂ ಸಹಿತ ವಿಶ್ವ ಮಾನವರಾಗ್ತಕ್ಕಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜಕಾರಣದ ಅನೇಕ ರಂಗದಲ್ಲಿ ನಾವು ಗಮನಿಸ್ತಾ ಇರ್ತೀವಿ, ಭಾವನೆಗಳ ಜೊತೆಗೆ ನಾವು ಚೆಲ್ಲಾಟವನ್ನು ಆಡ್ತಾ ಇದ್ದೀವಿ. ನಾವೆಲ್ಲ ವಿಶ್ವ ಮಾನವರಾಗಿ ಬದುಕಬೇಕಾಗಿದೆ. ಈ ಪ್ರಪಂಚದಲ್ಲಿ ಪ್ರೀತಿ ವಿಶ್ವಾಸದಿಂದ ಸಹಬಾಳ್ವೆಯಿಂದ ಬದುಕಬೇಕಾಗಿದೆ. ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಇಂಥ ಮಹಾನ್ ದಾರ್ಶನಿಕನವರು ನಮಗೇನು ಕೊಟ್ಟಿದ್ದಾರೆ ಸಂಸ್ಕಾರ, ಆ ದಾರಿಯಲ್ಲಿ ಸಾಗಿ ಹೋಗಬೇಕಾಗಿದೆ. ಇಂಥ ಕಾರ್ಯಕ್ರಮಗಳು ಅದಕ್ಕೆ ಬಹಳ ಪ್ರೇರಣೆ ಆಗ್ತವೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಒಟ್ಟಾರೆ ಈ ಸಾಹಿತ್ಯಿಕ ಶರಣ ಸಾಹಿತ್ಯಿಕ ಆಸಕ್ತರು ತಮ್ಮದೇ ತಮ್ಮದೇ ಆದಂಥ ಅನೇಕ ಭಾವನೆಗಳಿಂದ ಇವತ್ತು ಮೆರವಣಿಗೆ ನಾನು ಕೇಳಿದೆ. ಬಹಳ ಸಂಭ್ರಮದಿಂದ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ತಾವೆಲ್ಲ ಮಾಡಿದ್ದೀರಿ. ತಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಹಾಗೆ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅನೇಕರು ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದ್ದಾರೆ. ನಮ್ಮ ಕಡೆಗೆ ಒಂದೇ ಒಂದು ಶುಭ ಹಾರೈಕೆಗಳು. ಸಮ್ಮೇಳನ ಅಧ್ಯಕ್ಷರಾಗಿ ಬಂದಿರತಕ್ಕಂಥ ಪಾಟೀಲರ ದಂಪತಿಗಳಿಗೆ, ಆ ಹಿರಿಯ ಜೀವಿಗಳಿಗೆ ಆ ಭಗವಂತ ನೂರು ವರ್ಷ ಆಯುಷ್ಯ ಕೊಡಲಿ, ಅವರ ಇಡೀ ಬದುಕು ಸುಂದರಮಯವಾಗಿರಲಿ, ಅವರ ಕಳಕಳಿ, ಅವರ ಆ ಸೂಕ್ಷ್ಮ ವಿಚಾರಗಳು. ನಾನು ಸುಮ್ಮನೆ ಕೇಳಿದೆ, ಅವರ ದೇವಸ್ಥಾನದ ಆಗಿನ ಕಾಲದಲ್ಲಿ ಆ ಪಟ್ಟಿ ಏನು ಗೊಳೆ ಮಾಡ್ತಿರ್ತೀವಿ ಹಳ್ಳ್ಯಾಗ, ಆ ಪಟ್ಟಿ ಗೊಳೆ ಮಾಡೋರು ಹಣೆ ಬರ ನೋಡಿ ನಾನು. ಬಹುತೇಕ ಆ ಜವಾಬ್ದಾರಿ ನಿರ್ವಹಿಸೋರಿಗೆ ಯಾವ ರೀತಿ ಕಾಣ್ತಾರೆ ಜನ ಅನ್ನೋದನ್ನ. ಆದ್ರೆ ಆ ಜವಾಬ್ದಾರಿಯನ್ನ ಇಡೀ ಗ್ರಾಮದಲ್ಲಿ ಸುತ್ತುವಂಥ ಸಂದರ್ಭದಲ್ಲಿ ಏಳು ಸಾವಿರ ರೂಪಾಯಿ ಆ ಕಾಲದಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತಕ್ಕಂಥ ಅವರ ಸೂಕ್ಷ್ಮ ಕಳಕಳಿ ಏನಿತ್ತು ನಾವು ಅದನ್ನ ಗಮನಿಸಬೇಕಾಗ್ತದೆ, ಗೌರವಿಸಬೇಕಾಗ್ತದೆ. ಯಾರು ಸದ್ಧರ್ಮವನ್ನ ಸತ್ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅವರ ಪ್ರೀತಿ ಪ್ರೇರಣೆಯನ್ನ ನೋಡ್ಬೇಕಾಗ್ತದೆ. ಅದಕ್ಕಾಗಿಯೇ ಭಗವಂತ ಅವರಿಗೆ ದೊಡ್ಡ ಆಯುಷ್ಯವನ್ನು ಕೊಟ್ಟಿದ್ದಾನೆ. ಹಾಗೆ ಒಂದು ಶಬ್ದದ ಸೂಕ್ಷ್ಮತೆಯನ್ನ ಅಪ್ಪಗಳ ಹತ್ರ ಆ ಲಾಜ್ ಬಗ್ಗೆ ಅವ್ರೇನು ಸೂಕ್ಷ್ಮವಾಗಿ ಹೇಳಿದ್ರು, ನಾನು ಅದನ್ನ ಗೌರವಿಸ್ತೀನಿ. ಮತ್ತೊಬ್ಬರು ನಾವು ಯಾರೇ ಕೇಳಿದ್ರೆ ನಾವು ಬಹುತೇಕ ಅವಾಗ ಒಂದು ಶಬ್ದ ಹೇಳಿ ಬಂದ್ಬಿಡ್ತಿದ್ದೇವೆ, ಲಾಜ್ ರಪ್ಪ ಅಂತ ಹೇಳಿ. ಆದ್ರೆ ಅದನ್ನ ಹೇಳೋದನ್ನೇ ಅವರ ಭಾವನೆಗಳನ್ನ, ಅವರ ತೂಕಿನ ಶಬ್ದಗಳ ಸೂಕ್ಷ್ಮತೆಯನ್ನು ಅರ್ಥಕೊಂಡು ಅದನ್ನ ಸೂಕ್ಷ್ಮವಾಗಿ ಇಲ್ಲಿ ಅಧ್ಯಯನವನ್ನು ಮಾಡಿ ಕೆಲವು ತಮ್ಮ ಆತ್ಮೀಯರ ಜೊತೆಗೆ ಚಿಂತನೆಯನ್ನು ಮಾಡಿ ಮತ್ತೆ ಅವರೇನು ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಅವರ ವ್ಯಕ್ತಿತ್ವದ ಗುಣಗಾನವನ್ನು ಸೂಕ್ಷ್ಮ ನಾವು ಗಮನಿಸಬೇಕಾಗ್ತದೆ. ಇಂಥ ವಿಶೇಷವಾದಂಥ ಗುಣಗಳಿಂದ ಇವತ್ತವರು ಇದರ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಬಹುತೇಕ ಬಹಳ ಸ್ತುತ್ಯಾರ್ಹವಾದಂಥ ಕಾರ್ಯ ಮಾಡಿದ್ದಾರೆ ಅಂತ ನಾನು ಭಾವಿಸ್ಕೊಂಡೇನೆ. ಯಾರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ, ಇಂಥ ಇತಿಹಾಸ, ಇಂಥ ಹಿರಿಮೆ ಉಳ್ಳವರಿಗೆ ನೀವು ಇದನ್ನ ಕೇಂದ್ರೀಕರಣ ಮಾಡಿ ಕಾರ್ಯಕ್ರಮ ಮಾಡಿದ್ರಿ ಅಂದ್ರೆ ಇದೊಂದು ವಿಶೇಷವಾದಂಥ ಅರ್ಥ ಬರ್ತದ. ಅಂತ ಅರ್ಥಪೂರ್ಣವಾದಂಥ ವೇದಿಕೆಯನ್ನ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರೆ ಅವರ ಸರ್ವಾಧ್ಯಕ್ಷ ಭಾಷಣವನ್ನು ಬಹಳ ಅರ್ಥಪೂರ್ಣವಾಗಿ ಅವರು ಇಲ್ಲಿ ವ್ಯಕ್ತವನ್ನು ಮಾಡಿದ್ದಾರೆ. ಆ ಎಲ್ಲ ಆಶಯಗಳು ಈಡೇರಲಿ ಅಂತ ಹೇಳಿ ನಾನು ಭಾವಿಸಿ ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ನಾನು ನನ್ನ ಅನೇಕ ಒತ್ತಡಗಳದಾವ, ನಿಮಗೆಲ್ಲ ಗೊತ್ತದ, ಪೊಲಿಟಿಷಿಯನ್ಸ್ ಎಲ್ಲೂ ಸಹಿತ ಪೂರ್ಣ ಮಾರ್ಕ್ಸ್ ತುಳುಕಾಗಂಗಿಲ್ಲ ನಮ್ಗೆ. Hit and run, touch and go ಇರ್ತೀವಿ ನಾವು. ಆದ್ರೆ ಇವತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಮಯ ಯಾಕೆ ಕೊಡ್ಬೇಕಾದ್ರೆ ಮೂರು ಬೈ ಎಲೆಕ್ಷನ್, ಮಹಾರಾಷ್ಟ್ರ ಪಕ್ಕಕ್ಕೆಲ್ಲ ಎಲೆಕ್ಷನ್ ಇರೋದ್ರಿಂದ ನನಗೆ ಅನಿವಾರ್ಯವಾಗಿ, ಆದರೂ ಚುನಾವಣೆಗಳು ಬರ್ತಾವೆ ಹೋಗ್ತಿರ್ತಾವೆ. ಆದ್ರೆ ಇದು ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯದ ಇತಿಹಾಸ ಇರ್ತಕ್ಕಂಥ ಈ ಕಾರ್ಯಕ್ರಮವನ್ನ ಹೆಚ್ಚಿನ ಸಮಯ ಕೊಡ್ಲಿಲ್ಲ ಅಂದ್ರೆ ಎಲ್ಲೋ ಒಂದು ಕಡೆ ಆತ್ಮವಂಚನೆ ಮಾಡ್ಕೊಂಡಾಗ್ತಕ್ಕಂಥ ಸೂಕ್ಷ್ಮ ಭಾವನೆಯಿಂದ ನಾನು ಬರಬೇಕಾದಂಥ ವಿಚಾರ ಹತ್ತು ನಿಮಿಷ ಕೂತು ಹೋಗ್ಬೇಕು ಬಂದಿದೆ. ಆದ್ರೆ ಇಲ್ಲಿ ಕೂತ ನಂತರ ಇಲ್ಲಿ ವಾತಾವರಣ, ಇಲ್ಲಿ ವಿಷಯಗಳನ್ನು ಗಮನಿಸಿ ನಾನು ಹೆಚ್ಚಿಗೆ ಸಮಯ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀನಿ ಅಂತ ಹೇಳಿ ತಿಳ್ಕೊಂಡು ಒಟ್ಟಾರೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಆತ್ಮೀಯರು, ಇನ್ನು ಅನೇಕ ಎರಡು ಮೂರು ಗೋಷ್ಠಿಗಳ ನಡುವಿದೆ, ಅದಕ್ಕೆ ತನ್ನದೇ ಆದಂಥ ಆ ಗೋಷ್ಠಿಗಳ ಇತಿಹಾಸವನ್ನು ಗಮನಿಸಿದ್ದೆ ನಾನು. ವಚನ ಸಾಹಿತ್ಯದಲ್ಲಿ ಮಹಿಳೆಯರ ಪಾತ್ರ ಬಹಳ ಮುಖ್ಯವಾಗಿದೆ. ಇದು ಮಹಿಳೆಯರು ಈ ಪ್ರಪಂಚದ ಸಂಸ್ಕಾರದ ಮೂಲ ಕೇಂದ್ರ ಬಿಂದು ಅವರು. ಬಹುತೇಕ ಅವರಿಂದನೇ ಪ್ರಾರಂಭ ಆಗ್ತದ ಸಂಸ್ಕಾರ ಆ ತಾಯಿಯ ಸ್ವರೂಪದಲ್ಲಿ. ಅದಕ್ಕಾಗಿ ಆ ಪಾತ್ರದ ಬಗ್ಗೆ ಬಹಳ ವೈವಿಧ್ಯಮವಾದ ಚರ್ಚೆಗಳನ್ನಿಲ್ಲಾಗಲಿ. ಇಂಡಿ ತಾಲೂಕಿನ ಶರಣರ ಕೊಡುಗೆ ಬಹುತೇಕ ಈ ಜಿಲ್ಲೆ, ಈ ನಾಡಿನಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಅನನ್ಯ ಶರಣರು ಯಾರಾದರೂ ಕೊಟ್ಟಿದ್ರೆ ಅದು ನಮ್ಮ ವಿಜಾಪುರ ಜಿಲ್ಲೆ ಅನ್ನೋದನ್ನ ಬಹಳ ಅಭಿಮಾನದಿಂದ ನಾವೆಲ್ಲ ಇವತ್ತು ಸ್ಮರಿಸ್ಕೋತಾ ಇದ್ದೀವಿ. ಅದರ ಬಗ್ಗೆ ಇಲ್ಲಿ ಚಿಂತನೆಗಳನ್ನಾಗಲಿ, ಆಧುನಿಕ ವಚನಗಾರರ ವಚನ ವಾಚನವನ್ನ ತಾವೆಲ್ಲ ಇಟ್ಕೊಂಡಿದ್ರಿ, ಅದ್ರ ಬಗ್ಗೆ ಸಹಿತ ಬೆಳಕು ಚೆಲ್ತಕ್ಕಂಥ ಪ್ರಯತ್ನ ಆಗಲಿ. ಆಧುನಿಕ ವಚನ ವಚನಕಾರರ ಬಗ್ಗೆ ಚರ್ಚೆಗಳನ್ನ, ಹಾಗೆ ಇಂಟ್ರಾಕ್ಷನ್ಸ್, ನಂದು ಒಂದು ಕಳಕಳಿ ವಿನಂತಿ, ಇಂಥ ಯಾವುದೇ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉಪನ್ಯಾಸಕರಿಗೆ, ಮಾತುಗಾರರಿಗೆ ಮಾತ್ರ ವೇದಿಕೆಗಳನ್ನಾಗದ್ರೆ ಎಲ್ಲೋ ಒಬ್ಬರು ಸಹಿತ ತಮ್ಮ ಇಂಟ್ರಾಕ್ಷನ್ ಮಾಡ್ತಕ್ಕಂಥ ಸಂದರ್ಭವನ್ನು, ವಾತಾವರಣ ಸೃಷ್ಟಿ ಮಾಡಿ, ಆ ಇಂಟ್ರಾಕ್ಷನ್ is very important. ಯಾರು ತಮ್ಮ ಭಾವನೆಗಳನ್ನ ಇಲ್ಲಿ ವ್ಯಕ್ತ ಮಾಡಿ ಅದಕ್ಕೆ ಉತ್ತರವನ್ನು ಪಡ್ತಕ್ಕಂಥ ಪ್ರಯತ್ನ ಇರ್ತದೆ. ಅದು ಬಹಳ ಮುಖ್ಯವಾಗಿ.
ಅದು ಬಹಳ ಮುಖ್ಯವಾಗಿ ಇಲ್ಲಿ ಅದು ಬೇಕಾಗ್ತದೆ. So interactions is ಅದು now it is very important. So ಅದಕ್ಕಾಗಿ ನೀವು ಆ ಒಂದು ವಾತಾವರಣ ಸೃಷ್ಟಿ ಮಾಡಿ ಒಟ್ಟಾರೆ ಈ ವಾತಾವರಣ ಸಾಹಿತ್ಯದ ಈ ಪ್ರಥಮ sahitya sammelana ಏನಿದೆ ಇದು ಇನ್ನೊಂದಿಷ್ಟು ಕಾರ್ಯಮುಖವಾಗಲಿ, ಮುಂದಿನ ದಿನಮಾನದಲ್ಲೂ ಸಹಿತ ಇದಕ್ಕೆ ವಿಶೇಷವಾದಂಥ ಅರ್ಥ ಬರುವ ರೀತಿಲಾಗಲಿ. ಇದರ ಸ್ಪೀಕರು ಟೈಮಿಂಗ್ ಮೇಂಟೈನ್ ಮಾಡ್ರಿ ಅಂತಕ್ಕಂಥ ಒಂದು ಸಂದೇಶ ಇರ್ತದೆ. ಯಾವಾಗಲೂ ಏನೇ ಒಂದಾದರೂ ಸಹಿತ ಅದಕ್ಕೆ ಸೂಕ್ಷ್ಮವಾದಂಥ ಭಾವನೆಗಳನ್ನು ತಿಳ್ಕೊಬೇಕು ನಾವು. ಸೊ ನಮ್ಮ ಟೈಮಿಂಗ್ ಮೀರ್ಲಕತ್ತದ ಅನ್ನೋದನ್ನ ಟೆಕ್ನಾಲಜಿ ಮುಖಾಂತರ ಆದರೂ ಸಹಿತ ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನ ನಾವೆಲ್ಲ ರೂಢಿಸ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಒಟ್ಟಾರೆ ಈ ಸಾಹಿತ್ಯಿಕ ಸಮ್ಮೇಳನ ಸಾಹಿತ್ಯಾಸಕ್ತರು ತಾವು ಈ ಸಹ ರೂಪದಲ್ಲಿ ಬಂದು ಇದಕ್ಕೆ ವಿಶೇಷವಾದಂಥ ಮೆರುಗನ್ನು ತಂದು ಕೊಟ್ಟಿದ್ರಿ. ನಿಮ್ಮ ಇಡೀ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಬಹಳ ಕಳಕಳಿಯಿಂದ ಶ್ರಮಿಸ್ತಾ ಇದ್ದಾರೆ. ಬಹುತೇಕ ಎಲ್ಲರ ಶ್ರಮ ಇಲ್ಲಿ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಈ ಜಿಲ್ಲೆಯ ಇತಿಹಾಸದಲ್ಲಿ ನ ಭೂತೋ ನ ಭವಿಷ್ಯತೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಬಹುತೇಕ ರಾಜ್ಯದಲ್ಲಿ ಎಲ್ಲಾದರೂ ನಡೆದಿದ್ರೆ ಅದು ನಮ್ಮ ಜಿಲ್ಲೆಯಲ್ಲಿ ನಡೆದುದು ಅನ್ನೋದನ್ನ ಬಹಳ ಅಭಿಮಾನದಿಂದ ನಾವು ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಹನ್ನೆರಡನೇ ಸಮ್ಮೇಳನ ಇವತ್ತಿಗೂ ಸಹಿತ ಹದಿಮೂರನೇ ಸಮ್ಮೇಳನ ಮಾಡೋದಾಗಿಲ್ಲ. ವಿಜಯಪುರದ ನಾಗಠಾಣ ಸರ್ ಹೇಳ್ದಂಗ ಕಟ್ಟಿದ್ರೆ ಗೂಳು ಮಟ್ ಕಟ್ತೀವಿ, ಕಟ್ಲಿಕ್ಕಂದ್ರೆ ಬಾರಕಮ್ಮನ್ನಂಗೆ ಇರ್ತೀವಿ ಅಂತ ಹೇಳಿ. ಸೊ ನಮ್ಮ ಜನ ಆ ಗಟ್ಟಿ ನಿಲುವುಗಳದಾವ. ಅದಕ್ಕಾಗಿನೇ ಹೃದಯ ಶ್ರೀಮಂತಿಕೆ ಈ ಜಿಲ್ಲೆಯಲ್ಲಿ ಬಹುತೇಕ ನಾವೆಲ್ಲ ಆಲ್ಮಟ್ಟಿ ಡ್ಯಾಮ್, ಲಕ್ಷಾಂತರ ಎಕರೆ ಭೂಮಿ, ನೂರಾರು ಗ್ರಾಮಗಳನ್ನು ಮುಳುಗಿ ಇವತ್ತು ಆರು ಏಳು ಜಿಲ್ಲೆಗಳಿಗೆ ಐದು ಲಕ್ಷ ನಲವತ್ತೈದು ಸಾವಿರ ಹೆಕ್ಟೇರ್ ನೀರಾವರಿ ಆಗ್ತಿದ್ರೆ ಈ ಅವಿಭಾಜ್ಯ ಜಿಲ್ಲೆಯ ಕೊಡುಗೆ ಅನ್ನೋದನ್ನ ನೆನಪಿಸ್ಕೋಬೇಕಾಗ್ತದೆ ಈ ಉತ್ತರ ಕರ್ನಾಟಕದ ಭಾಗದ ಜನ. ಅದಕ್ಕಾಗಿನೇ ನಮ್ಮ ಜಿಲ್ಲೆಯ ಹೃದಯವಂತಿಕೆಯನ್ನ ಸದಾ ಸ್ಮರಿಸ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.